ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇವತ್ತು ಬಂದು Day3 ಆಗಿತ್ತು. ಹಾಗೆಯೇ ಇವತ್ತು ಸ್ವಲ್ಪ ಒಂದು 6 ಗಂಟೆಗೇನೋ ಎದ್ದೆ. 6 ಗಂಟೆಗೆ ಎದ್ದು ಸ್ವಲ್ಪ ಎಲ್ಲ ಮುಗಿಸೋ ಅಷ್ಟರಲ್ಲಿ, ಅಂದರೆ ಓದೋಕ್ಕೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ 6:30 ಆಯಿತು. 6:30ಯಿಂದ ಒಂದು 7 ಗಂಟೆವರೆಗೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡೆ. ಆ್ಯಂಡ್ ಬೆಳಗಿನ ಕ್ರಿಯೆಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಇವತ್ತಿನ ವೆಯ್ಟ್ ಚೆಕ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಇತ್ತು ಟೆನ್ಷನ್, ಏನಾಗಿರುತ್ತೋ ಏನೋ ವೆಯ್ಟ್ ಅಂತ, because ನಿನ್ನೆ ಮಲ್ಕೋಬೇಕಾದ್ರೆ ಜಂಕ್ ತಿಂದ್ಬಿಟ್ಟೆ ಅಲ್ವಾ, ಆ ಕಾರಣದಿಂದ. ಸೊ ಇವತ್ತಿನ ವೆಯ್ಟ್ ಬಂದು 75 kg 100 ಗ್ರಾಮೇ ಆಗಿತ್ತು. ಇದಕ್ಕೆ ಖುಷಿ ಪಡಬೇಕೋ ದುಃಖ ಪಡಬೇಕೋ ನನಗೆ ಗೊತ್ತಿಲ್ಲ. ಸೊ ಜಾಸ್ತಿ ಆಗಿರೋ ಅಯ್ಯೋ ಜಾಸ್ತಿ ಆಯಿತು ಅಂತ ಅನ್ಕೋತಿದ್ವಿ, ಕಡಿಮೆ ಆಗಿದ್ರೆ ಖುಷಿ ಆಗ್ತಿರ್ತಿತ್ತು. ಬಟ್ ಸ್ಟಕ್ ಆಗಿದೆ ವೆಯ್ಟು 75 kg 100 gram. ತುಂಬ ಸಲ ಚೆಕ್ ಮಾಡಿದೆ. ಚೆಕ್ ಮಾಡೋದಾದ್ಮೇಲೆ ಸ್ವಲ್ಪ ಡಿಸಪಾಯಿಂಟ್ ಇತ್ತು. ನನ್ನ ದಿನಚರಿ ಸ್ಟಾರ್ಟ್ ಆಗೋದೇ ವೆಯ್ಟ್ ಚೆಕ್ ಮಾಡಿ ಬಿಸಿನೀರು ಕುಡಿಯೋದ್ರಿಂದ. ಅವೆರಡು ಮಾಡಿನೇ ನೆಕ್ಸ್ಟ್ ನಾನು ಏನೇ ಪ್ರೊಸೀಜರ್ ಇದ್ರೂ ಮಾಡೋಕ್ಕೆ ಹೋಗೋದು. ಸೊ ವೆಯ್ಟ್ ಸ್ಟಕ್ ಆಗಿತ್ತಲ್ಲ, ಸೊ ಜಾಸ್ತಿ ಆಗಿಲ್ಲ ಅಂತ ಖುಷಿ ಪಡಬೇಕೋ ಕಡಿಮೆ ಆಗಿಲ್ಲ ಅಂತ ಬೇಜಾರು ಪಡ್ಕೋಬೇಕೋ ಗೊತ್ತಿಲ್ಲ. ಸೊ ಎರಡು ಒಂಥರ ಮಿಡಲ್ಲು ಸ್ಟಕ್ ಆಗಿರೋದ್ರಿಂದ. ಹಾಗೆಯೇ ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದೆ. ಆನಂತರ ಇವತ್ತು ಟಿಫನ್ ಬಂದು ಟೊಮೆಟೊ ಭಾತ್ ಆಗಿತ್ತು. ಸೊ ಮಾರ್ನಿಂಗ್ ನಾನು ರೈಸ್ ತಿನ್ನಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಇನ್ನು ರಾತ್ರಿ ತೊಗೊಂಬಂದಿದ್ದು ಸೀಬೆಹಣ್ಣು ಇತ್ತಲ್ಲ, ಅದನ್ನೇ ಒಂದು ಪೂರ್ತಿಯಾಗಿ ಕಟ್ ಮಾಡಿಕೊಂಡೆ. ನಿಜ ಇದು ಎಷ್ಟು ಹೊಟ್ಟೆ ಫಿಲ್ ಆಯಿತು ಗೊತ್ತಾ, because ಒಂದು ಸೀಬೆಹಣ್ಣು ಈಕ್ವಲ್ಸ್ ಟು 2 ಆ್ಯಪಲ್ಸ್ ಅಂತ ಹೇಳ್ತಾರೆ. ಸೊ ಒಂದು ಆ್ಯಪಲಲ್ಲಿ, ಸಾರಿ, ಒಂದು ಸೀಬೆಹಣ್ಣಲ್ಲಿ ತುಂಬ ಏನು ಬೆನಿಫಿಟ್ಸ್ ಇರುತ್ತೆ. ಸೊ ಒಂದು ಸೀಬೆಹಣ್ಣನ್ನ ನಾನು ತುಂಬ ಚೀವ್ ಮಾಡ್ಕೊಂಡು ಮಾಡ್ಕೊಂಡು ತಿಂದೆ. ಆ ಕಾರಣದಿಂದ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ ಅಂತ. ಆ್ಯಂಡ್ ಇವತ್ತು ನಮ್ಮ ಕಾಲೇಜಲ್ಲಿ ಆಲ್ಮೋಸ್ಟ್ ನಿನ್ನೆ ಏನು ಕಾಲೇಜ್ ಇತ್ತು ಅಂದರೆ ಗಣೇಶ ಕೂರಿಸಿದ್ರು ಮೊನ್ನೆ 4:30ಗೆ. ಹಾಗೆ ನಿನ್ನೆ ಕೂಡ ಸೆಲೆಬ್ರೇಷನ್ ಇತ್ತು ಅಂತ ನಿನ್ನೆ ಕಾಲೇಜ್ ಇಟ್ಟಿದ್ದರು. ಹಾಗೆಯೇ ಇವತ್ತು 3 ದಿನಕ್ಕೆ ಬಿಡ್ತಾಯಿದ್ರು. ಸೊ ಇವತ್ತು ಅವರೇ ಲಂಚೆಲ್ಲ ಕೊಡ್ತೀವಿ ಅಂತ ಎಲ್ಲ ಹೇಳಿದರು, ಲಂಚ್ ಏನು ತರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಹಾಗೆಯೇ ಇವತ್ತು ಕೂಡ ಫುಲ್ ಡೇ ಇತ್ತು 3 ಗಂಟೆವರೆಗೂ. ಬಟ್ ಅಲ್ಲಿ ಎಲ್ಲ ಸೆಲೆಬ್ರೇಷನ್ ಮಾಡಿ ಗಣೇಶನ ಕೂರಿಸಿ ಬಿಡೋ ಅಷ್ಟರಲ್ಲೆಲ್ಲ ಟೈಮ್ ಆಗಿ 3 ಗಂಟೆ ಇದ್ದಿದ್ದು ನಾನು ಬರೋ ಅಷ್ಟ್ರಲ್ಲಿ 4:30 ಆಗೋಯಿತು. ಕಾಲೇಜ್ ಬಿಟ್ಟಿದ್ದೆ 3:45 ಆ ರೀತಿಯಾಗಿ. ಇನ್ನು ಫುಲ್ಲು ಕಾಲು ನೋವೆಲ್ಲ ಬಂದುಬಿಟ್ಟಿತ್ತು. ಹಾಗೆಯೇ ಬಂದಿದ ತಕ್ಷಣ ನಾನು ಇಲ್ಲಿ ಬೆಣ್ಣೆ ಮುರುಕು ತಿಂತಿದ್ದೀನಿ. ನಿನ್ನೆ ರಾತ್ರಿ ಕೂಡ ಬೆಣ್ಣೆ ಮುರುಕು ತಿಂದಿದ್ದೆ, ಹೇಳೋದು ಮರ್ತೋಗ್ಬಿಟ್ಟಿದ್ದೆ. ಹಾಗೆ ಬೆಣ್ಣೆ ಮುರುಕು ತಿಂದಿದ್ದೆ, ಬಜ್ಜಿ ತಿಂದಿದ್ದೆ, ಹಪ್ಪಳ ತಿಂದಿದ್ದೆ, ಆದರೆ ಎಲ್ಲ ಕಡಿಮೆ ಕ್ವಾಂಟಿಟೀಲಿ, ಅದಂತೂ ಸತ್ಯ. ಹಾಗೆಯೇ ಬೆಳಗ್ಗೆ ಕೂಡ ನಾನು ಬೆಣ್ಣೆ ಮುರುಕು ತಿಂದಿದ್ದೆ, ಹಾಗೆ ಒಂದು ಬಜ್ಜಿಯನ್ನು ತಿಂದಿದ್ದೆ ಇನ್ನೂ ಇತ್ತು ಅಂತ. ಆದಷ್ಟು ಕಂಟ್ರೋಲ್ ಮಾಡ್ತೀನಿ, ಅತಿಯಾದರೆ ಏನು ಮಾಡೋದು ಹೇಳಿ, ಕಣ್ಮುಂದೆ ಇದ್ರೂ ಬೇಡ ಬೇಡ ಅಂತ ಹೆಂಗೆ ಹೇಳಲಿ ನಾನು. ಸೊ ಹಾಗೆಯೇ ಇವತ್ತಿನ ಸ್ಟೆಪ್ಸ್ ಬಂದು ಕಾಲೇಜಲ್ಲೇ 7000 ಪ್ಲಸ್ ಸ್ಟೆಪ್ಸ್ ಆಗಿತ್ತು ಗೊತ್ತಾ. ನಾನಂತೂ ಫುಲ್ ಖುಷಿಯಾದೆ. ಇನ್ನು ಮನೆಗೆ ಬಂದುಬಿಟ್ಟು 3000 ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಯಾಕಂದರೆ ಫುಲ್ ಸುಸ್ತಾಗ್ಬಿಟ್ಟಿದ್ದೆ ನಾನಂತೂ. ಹಾಗೆಯೇ ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ವಾರದ ದಿನ ಆಗಿರುತ್ತೆ ಅಲ್ವಾ. ಸೊ ತುಂಬ ಸಲ ಹೇಳಿದ್ದೀನಿ ಈ ವಿಚಾರ ಅಂತೂ, ವಾರದ ದಿನ ಆಗಿರುತ್ತೆ ಅಂತ. ಸೊ ಮೊದಲಿನ ಥರ ಏನು ವಾರದ ಪೂಜೆ ಆ ಥರ ಫುಲ್ಲು ದೊಡ್ಡ ದೊಡ್ಡ ಪ್ರೊಸೀಜರ್ ಥರ ಮಾಡ್ತಿಲ್ಲ, ಈಗ ಸಿಂಪಲ್ಲಾಗೇ ಮಾಡ್ಕೋತಾ ಇದ್ದೀವಿ. ಸೊ ಪ್ರೊಸೀಜರ್ ಬಗ್ಗೆ ತುಂಬ ಸಲ ಹೇಳಿದ್ದೀನಿ ವಿಡಿಯೋದಲ್ಲಿ. ಇವತ್ತು ಹೇಗೆ ಮಾಡಿದ್ದು ಅಂದರೆ, ಕುಂಕುಮ ಆ ಥರದ್ದೇನು ಒರೆಸಿಲ್ಲ, ಬರೀ ದೀಪದ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಹೂವು ಎಲ್ಲ ಚೇಂಜ್ ಮಾಡಿ ಆ ರೀತಿಯಾಗಿ ಪೂಜೆ ಮಾಡಿದ್ದು. ಸೊ ನಾನು ಬರೋಷ್ಟರಲ್ಲಿ 4:30 ಆಗಿತ್ತು. ಆಮೇಲೆ ಸ್ವಲ್ಪ ಹೊತ್ತು ಫೋನ್ ನೋಡಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮಮ್ಮ ಕ್ಲೀನ್ ಮಾಡ್ಕೊಂಡು ಕೊಟ್ಟಿದ್ದರು. ಸೊ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಏನು ವಾಕಿಂಗ್ ಮಾಡೋಕ್ಕಾಗಲಿಲ್ಲ ನನಗೆ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಸೊ ವಾಕಿಂಗ್ ಇಲ್ಲ. ನೆಕ್ಸ್ಟ್ ಬಂದು ಡಿನ್ನರ್ಗೆ ಏನಂದರೆ, ಸೊ ನಾನು ಲಂಚ್ ಏನು ಹೇಳೋದಂತ ಮರ್ತು ಹೋದೆ. ಸೊ ಮಾರ್ನಿಂಗ್ ಬಂದು ಸೀಬೆಹಣ್ಣು ತಿಂದಿದ್ದೆ ಅಲ್ವಾ. ಲಂಚ್ ಬಂದು ಕಾಲೇಜಲ್ಲಿ ಪಲಾವು, ಚಟ್ನಿ ಮತ್ತು ಒಂದು ಬಜ್ಜಿ ಕೊಟ್ಟಿದ್ದರು. ನನಗೆ ಡಯಟಿಗೆ ಸಾಕಲ್ವ ಒಂದು ಬಜ್ಜಿ ಎಲ್ಲ. ಸೊ ಆದರೆ ಪಲಾವ್ ಮಾತ್ರ ತುಂಬ ಹಾಕ್ಬಿಟ್ಟಿದ್ರು. ಅದು ನನಗಿನ್ನೂ ಸಾಯಂಕಾಲ ಈಗ ಆಗಲೂ ಕೂಡ ನನಗೆ ಇನ್ನೂ ಹೊಟ್ಟೆ ಫುಲ್ಲಾಗಿರೋ ಥರನೇ ಇತ್ತು. ಆದರೂ ಡಿನ್ನರ್ ಮಾಡಬೇಕಲ್ವಾ. ಸೊ ಡಿನ್ನರ್ಗಂತ ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನೆನ್ನೆ ಮಾಡಿ ಸಾಂಬಾರು ರೆಸಿಪಿ ಇತ್ತಲ್ಲ, ನಾನು ಸಾಂಬಾರು ಅಂದರೆ ಹೇಗೆ ಗೊತ್ತಾ ಮಾಡೋದು, ಅಂದರೆ ತುಂಬ ಟೈಮ್ ತೊಗೋತೀನಿ ಸಾಂಬಾರು ಮಾಡೋಕ್ಕೆ. ಆದರೆ ನಿನ್ನೆ ಒಂದು ನಿಮಿಷವೂ ಬಿಡ್ದಂಗೆ ಎಷ್ಟು ಟೈಮ್ ವೇಸ್ಟ್ ಮಾಡ್ದಂಗೆ ಸಾಂಬಾರು ಮಾಡಿದೆ. ಬಟ್ ಆ ಸಾಂಬಾರು ಬೆಳಗ್ಗೆ ಆಗೋಷ್ಟರಲ್ಲಿ ಅಳ್ಸೋಗ್ಬಿಟ್ಟಿತ್ತು. ಏನೂ ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಅದು ಕೂಡ ಬೇಜಾರಾಯಿತು. ಆ್ಯಂಡ್ ನಮ್ಮಪ್ಪ ಮಸಾಲೆ ತಂದರು ಸರ್ಪ್ರೈಸಾಗಿ. ಹಾಗೆ ನೀವು ಇದ್ರೆ ಹಿಂದಿನ ಕ್ಲಿಪ್ಪಿಂಗ್ ನೋಡಿ ನಾನು ಯಾವ ರೀತಿಯಾಗಿ ತರಕಾರಿ ಹಚ್ತಾ ಇದ್ದೀನಿ ಅಂತ. ನಾನು ಯಾವಾಗಲೂ ಟೀ ಫೈ ಮೇಲೆ ಕುತ್ಕೊಂಡೇ ತರಕಾರಿ ಎಲ್ಲ ಹಚ್ಚೋದು, ಅಂದರೆ ಟೀ ಫೈ ಮೇಲೆ ಹಚ್ಚೋದು, ಟೀ ಫೈ ಮೇಲೆ ಕುತ್ಕೊಂಡೆಲ್ಲ. ನಮ್ಮಪ್ಪ ಇದು ಪಾನಿಪುರಿ ತಂದರು. ಆ್ಯಂಡ್ ಮಳೆ ಕೂಡ ಸಿಕ್ಕಾಪಟ್ಟೆ ಬರ್ತಿತ್ತು. ಸೊ ಚಳಿ ಆಗ್ತಿರುತ್ತಲ್ವ, ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಮಸಾಲೆ ಎಲ್ಲ ತಂದಾಗ ತಿಂದಿಲ್ಲ ಅಂತ ಅಂದರೆ ಸರಿಯಾಗಿ ಉಗಿತಾರೆ. ಅಂದರೆ ಅವರೇ ಜಂಕ್ನ ತಿನ್ನಿಸ್ತಿದ್ದಾರೆ ಅಂತಲ್ಲ, ನಮ್ಮ ಮನೇಲಿ ತುಂಬ ಅಂದರೆ ತುಂಬ ರೇರ್. ತುಂಬ ಸಲ ಹೇಳಿದ್ದೀನಿ ಈ ಥರ ಎಲ್ಲ ತರೋದು, ತಂದಾಗ ತಿನ್ನಬೇಕು, ಇಲ್ಲ ಅಂದರೆ ಹೇಗಂದರೆ ನಮ್ಮ ಮನೆಯಲ್ಲಿ ಸಣ್ಣ ಆಗು ಸಣ್ಣ ಆಗು ಅಂತ ಹೇಳ್ತಾರೆ. ಬಟ್ ಅವರಿಗೆ ಪ್ರೊಸೀಜರ್ಗಳೆಲ್ಲ ಗೊತ್ತಿಲ್ಲ, ಅದು ಅವ್ರ ತಪ್ಪು ಸಹಿತ ಅಲ್ಲ ಅಲ್ವಾ. ಸೊ ಸಣ್ಣ ಆಗೋಕ್ಕೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಆ ಥರ ಎಲ್ಲ ಅವ್ರಿಗೆ ಗೊತ್ತಿಲ್ಲ. ಸೊ ಸುಮ್ಮನೆ ನೀವೇನೇನೋ ಮಾಡಬೇಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋ ಥರ ಎಲ್ಲ ಮಾಡಬೇಡಿ ಅಂತ ಎಲ್ಲ ಹೇಳ್ತಿರ್ತಾರೆ. ಈ ಥರ ತಂದಾಗ ತಿಂದಿಲ್ಲ ಅಂದರೆ ಬೈತಾರೆ ಕೂಡ. ಬೈಯೋದ್ಕಿಂತ ಹೆಚ್ಚಾಗಿ ನಮಗೆ ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಸೊ ಇವಾಗ ರೋಡಲ್ಲಿ ಹೋಗ್ತಿರ್ತೀವಿ, ಅಲ್ಲೆಲ್ಲೋ ಮಸಾಲೆ ಪುರಿ ಅಂಗಡಿ ಇರುತ್ತೆ, ಅವಾಗ ತಿನ್ನಬೇಕು ಅಂತ ಅನಿಸಲ್ಲ, ಸ್ಮೆಲ್ ಬರ್ಬೋದು. ಯಾಕಂದರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನನಗೆ ತುಂಬ ಗೋಬಿ ಅಂಗಡಿಗಳು ಸಿಗುತ್ತೆ, ನನ್ನ ಮನೆಗೆ ಬರೋ ದಾರೀಲಿ ಸ್ಮೆಲ್ ಬರುತ್ತೆ, ಬಟ್ ನಂಗೆ ತಿನ್ನಬೇಕಂತ ಅನಿಸಲ್ಲ. ಹಲೋ ಗೈಸ್, ಸೊ ಏನಂದರೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, because next clipping ನನ್ನ ಹತ್ರ ಇಲ್ಲ. ಏನಾಯಿತು ಎತ್ತಾಯಿತು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ದಿನ ಹೇಗಿತ್ತು ಅಂತ ಅರ್ಧ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ಇನ್ನು ಮಿಕ್ಕಿದ್ದು ಏನಂದರೆ ನನಗೆ ಹೇಗೆ ಹೇಳ್ಬೇಕಂತ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಒಂದು ಬೆಂಡೆಕಾಯಿ ಪಲ್ಯ ಮಾಡೋದು ನಾನು ತುಂಬ ಈಸಿ ಅಂದ್ಕೊಬಿಟ್ಟಿದ್ದೀನಿ. ಪಲ್ಯ ಎಲ್ಲ ಮಾಡಿ ತುಂಬ ದಿನವೇ ಆಯಿತು ಅಲ್ವಾ. ಸೊ ಅದೆಲ್ಲ ಹಚ್ಚೋಕ್ಕೆ ಒರ್ಸೋಕ್ಕೆ ಎಲ್ಲ ಟೈಮ್ ಹಾಗೆ ಆಗುತ್ತೆ. ಇನ್ನು ನಾನು ಪೂಜೆ ಮಾಡುವಷ್ಟರಲ್ಲೇ ಒಂದು 7 ಗಂಟೆ ಆಗೋಗಿತ್ತು. ಆದರೂ ನಾನು ಫುಲ್ಲು ಫಾಸ್ಟಾಗಿ ಮಾಡ್ತೀನಿ. ನಾನು ಕೆಲಸ ಮಾಡೋದೇ ತೀರಾ ಅಂದರೆ ತೀರಾ ಕಡಿಮೆ, ಅಂದರೆ ಕಡಿಮೆ ಅಂದರೆ ಕೆಲಸ ಮಾಡ್ತೀನಿ ತೀರಾ ನಿಧಾನ, ಕಡಿಮೆ ಅಲ್ಲ. ಫುಲ್ಲು ನಾನು ಯಾವುದೇ ಕೆಲಸ ಆದರೂ ಅಷ್ಟೇ ತುಂಬ ನಿಧಾನವಾಗಿ ಮಾಡ್ತೀನಿ. ಬಟ್ ನಾನು ಈ ಚಾಲೆಂಜ್ ತೊಗೊಂಡಾಗಿಂದ ಎಲ್ಲ ಕೆಲಸನೂ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಪಟ ಪಟ ಅಂತ ಮಾಡಿ ಬೆಂಡೆಕಾಯಿ ಹೆಚ್ಚೋಣ ಅಂತ ಕೂತ್ಕೊಂಡೆ. ಸೊ ಅದು ಮುಗಿತಾನೇ ಇಲ್ಲ ಎಷ್ಟು ಹಚ್ಚಿದ್ರು. ಬೆಂಡೆಕಾಯಿ ಆಗಿರ್ಬೋದು, ಟೊಮೊಟೊ ಅದು ಇದು ಅಂದ್ಕೊಂಡು. ಇನ್ನು ಅಷ್ಟರಲ್ಲಿ ನಮ್ಮಪ್ಪ ಬಂದರು, ಅವರು ಮಸಾಲೆ ಪುರಿ ತಂದರು. ಸೊ ನಮ್ಮನೇಲಿ ಹೇಗೆ ಅಂದರೆ ಸಣ್ಣ ಆಗು ಅಂತ ಹೇಳ್ತಾರೆ, ಬಟ್ ಅವರಿಗೆ ಆ ಪ್ರೊಸೀಜರ್ಸ್ಗಳು ಗೊತ್ತಿಲ್ಲ. ಸೊ ಈಗ ಬೇಗ ಊಟ ಮಾಡಬೇಕು ಆ ಥರ ಎಲ್ಲ ಇದ್ದಾಗ ಲೈಕ್ ನನಗೆ ವೆಯ್ಟ್ ಲಾಸಲ್ಲಿ ನಮ್ಮ ಮನೇಲಿ ಸಪೋರ್ಟ್ ಇಲ್ಲ. ಅಂದರೆ ಫಿಸಿಕಲಾಗಿ ನನಗೆ ಸಪೋರ್ಟ್ ಬೇಕು, ಅಂದರೆ ಕೆಲಸಗಳಲ್ಲಾಗಿರ್ಬೋದು ಎಲ್ಲದು. ಅವರು ಕೂಡ ಬೇರೆ ಕೆಲಸ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ನನಗೆ ಅಡುಗೆಯಲ್ಲಿ ಸಪೋರ್ಟ್ ಬೇಕು. ಸೊ ನನಗೆ ಅಂತಲೇ ಸಪ್ರೇಟಾಗಿ ನಾನು ಕುಕ್ಕಿಂಗ್ ಮಾಡೋಕ್ಕಾಗಲ್ಲ. ಅದು ಬಿಟ್ಟು ನಾನು ಬೇರೆ ತಿಂತೀನಿ ಅಂದರೆ ಅವ್ರು ಅಕ್ಸೆಪ್ಟು ಮಾಡಲ್ಲ. ಈಗ ನೈಟ್ ಹೊತ್ತು ಒಂದು ಸೀಬೆಹಣ್ಣು ತಿಂದ್ಬಿಟ್ಟು ಮಲ್ಕೋತೀನಿ ಅಂದರೆ ಅವ್ರೇನು ಹೇಳ್ತಾರೆ, ಅವರು ಸಪೋರ್ಟ್ ಮಾಡಲ್ಲ, ನನ್ನ ಬಾಡಿನೂ ಮೊದಲೇ ಸಪೋರ್ಟ್ ಮಾಡಲ್ಲ. ಇಷ್ಟು ದಿನ ಚೆನ್ನಾಗಿ ತಿನ್ಕೊಂಡು, ಚೆನ್ನಾಗಿ ತಿನ್ನೋದು ಅಂದರೆ ಮನೆ ಊಟ ಅಷ್ಟೇ, ಅದು ಏನು ಜಾಸ್ತಿ ಕ್ವಾಂಟಿಟಿಲಿ ಅಲ್ಲ, ಆಯಿತಾ. ನನಗಾಗ್ತಿರೋ ಮೇಜರ್ ಪ್ರಾಬ್ಲಮ್ ಬಗ್ಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಯಾಕೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ಏನು ಎತ್ತ ಅಂತ ಹೇಳ್ತೀನಿ. ಸೊ ಮಸಾಲೆ ಪುರಿ ತಂದರು. ನಮ್ಮ ಮನೇಲಿ ತುಂಬ ರೇರ್ ಆಯ್ತಾ ತರೋದು. ಸೊ ಅವ್ರು ತಂದಾಗ ನಮಗೆ ಬೇಕಾಗಿರಲ್ಲ, ನಮಗೆ ಬೇಕಾದಾಗ ಅವ್ರು ತರಲ್ಲ. ಅವ್ರು ತಂದಾಗ ನಾವು ತಿಂದಿಲ್ಲ ಅಂದರೆ ಬೈತಾರೆ, ಏನು ನಿಮ್ಮದು ಹೊಸ ಥರ ಅವತಾರಗಳು ಆ ಥರ ಎಲ್ಲ. ಆ್ಯಂಡ್ ನಮಗೆ ತಿಂದೇ ಇರೋಕ್ಕೂ ಆಗಲ್ಲ. ಎಲ್ಲೋ ರೋಡಲ್ಲಿ ಹೋಗ್ತಿದ್ದಾಗ ಅದು ಅಲ್ಲಿದ್ದರೆ ನಮಗೆ ತಿನ್ನಬೇಕು ಅನ್ಸಿದ್ರು ನಾವು ತೊಗೊಳಕ್ಕೆ ಆಗಲ್ಲ. ಬೇಡಲೂ ಬೇಡ, ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡ್ತೀನಿ ನಾನು ಎಕ್ಸ್ಪೆಷಲಿ. ಈಗ ಬಜ್ಜಿ ಬೋಂಡ ಆಗಿರ್ಬೋದು, ಅದು ಯಾರು ಎರಡು ಎರಡು ತಿನ್ನಲ್ಲ, ಜಾಸ್ತಿ ತಿಂತಾರೆ. ನಾನು ಕೂಡ ಅಷ್ಟೇ. ಬಟ್ ನಾನೀಗ ಡಯಟಲ್ಲಿರುವಂಥ ಕಾರಣ ತುಂಬ ಅವಾಯ್ಡ್ ಮಾಡ್ತೀನಿ ನಾನು, ಸಾರಿ ಮಾಡ್ತೀನಿ. ಸೊ ತಂದಿದ್ದರು. ಆಮೇಲೆ ಲೈಕ್ ನಾನು ಬೆಂಡೆಕಾಯಿ ಹಚ್ತಾ ಇದ್ದೀನಿ, ಮುಗಿತಾನೆ ಇಲ್ಲ, ಟೈಮ್ ಬೇರೆ ಆಗೋಯ್ತು, 8 ಗಂಟೆ ಮೇಲೆ ಆಗೋಯ್ತು. ಆಮೇಲೆ ಆ್ಯಂಡ್ ಇನ್ನೊಂದು ಏನು ಹೇಳ್ತಾರೆ ಗೊತ್ತಾ, ನಮ್ಮ ಮನೇಲಿ ವಾಕಿಂಗ್ ಮಾಡು ಸಾಕು ಅಂತಾರೆ. ನೀವೇ ನೋಡಿರ್ಬೋದು. ಸೊ ನಾನು ಕಾಲೇಜ್ಗೆ ಹೋಗಿ ಬರೋ ಅಷ್ಟರಲ್ಲೇ ಒಂದು 5000ಗಂತೂ ಏನು ಮೋಸ ಇಲ್ಲ, ಅಷ್ಟಾದರೂ ಸ್ಟೆಪ್ಸ್ ಆಗುತ್ತೆ. ಅಷ್ಟು ಮಾಡಿದ್ರೆ ನಾನು ಸಣ್ಣ ಆಗಬೇಕಲ್ವ, ವಾಕಿಂಗ್ ಮಾಡೋದ್ರಿಂದ ಯಾರೂ ಸಣ್ಣ ಆಗಲ್ಲ. ಬಟ್ ಅದ್ರ ಬಗ್ಗೆ ಅವ್ರಿಗೆಲ್ಲ ಅಷ್ಟೊಂದು ಗೊತ್ತಿಲ್ಲ. ಸೊ ಅವ್ರು ಆ ರೀತಿಯಾಗಿ ಹೇಳ್ತಾರೆ, ಆದರೆ ಏನು ಮಾಡೋಕ್ಕಾಗಲ್ಲ, ನಮಗೇನು ಬೇಕೋ ಅದು ನಾವೇ ಮಾಡ್ಕೋಬೇಕು. ಸೊ ಇನ್ನೊಂದು ಏನಂದರೆ, ಈಗ ಆಲ್ಮೋಸ್ಟ್ ಡಯಟ್ ಹೇಗಂದರೆ ಎಲ್ಲರೂ ಇಂಟರ್ಮಿಟೆಂಟ್ ಫಾಸ್ಟಿಂಗೇ ಮಾಡೋದು. ನಾನು ಮುಂಚೆ ಅದನ್ನೇ ಮಾಡ್ತಿದ್ದೆ. ಆದರೆ ನನಗೆ ಕಾಲೇಜಲ್ಲಿ ಇರುವಂಥ ಟೈಮಿಂಗ್ಸ್ ಬಂದು ಊಟದ ಟೈಮಿಂಗ್ಸ್ 1:30. ನಿನ್ನೆ ನಾನು ಎಷ್ಟು ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಒಂದೇ ಒಂದು ಸೀಬೆಹಣ್ಣ 8 ಗಂಟೆಲಿ ತಿಂದೋಳು 1:30ವರೆಗೂ ಹಾಗೇ ಇದ್ದೀನಿ ಗೊತ್ತಾ. 1:30 ಮೇಲೆ ಆಗೋಯ್ತು ಅವರು ಊಟ ಎಲ್ಲ ಕೊಡೋ ಅಷ್ಟರಲ್ಲಿ.
ಸೊ ಅಲ್ಲಿವರೆಗೂ ಹಾಗೆ ಇದ್ದೀನಿ. ಸೊ ಬೆಳಗ್ಗೆಯಿಂದ ಹೆಂಗೋ ಚೆನ್ನಾಗಿ ಮಾಡಿಬಿಡ್ತೀನಿ, ರಾತ್ರಿ ಆದರೆ ಸಾಕು ಏನಾದ್ರು ಒಂದು ಜಂಕ್ ತಿಂದ್ಬಿಡ್ತೀನಿ. ಇನ್ನೊಂದು ಡಿನ್ನರ್ ಬೇಗ ಆಗ್ತಿಲ್ಲ, ಇದೊಂದು ನನಗೆ ಮೇಜರ್ ಪ್ರಾಬ್ಲಮ್ ಆಗ್ತಿರೋದು ಜಂಕ್ ತಿನ್ನೋದು. ಇನ್ನೊಂದು ಡಿನ್ನರ್ ಅಂತೂ ಡಿನ್ನರು. ಇನ್ನೊಂದು ಬಂದು ಬೆಳಗ್ಗೆ ಬೇಗ ಎದ್ದೊಳಕ್ಕಾಗ್ತಿಲ್ಲ, because ನಾನು ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗ್ತಿಲ್ಲ, ಆಯಿತಾ? ಸೊ ಇದೊಂದು ಆ್ಯಂಡ್ ಇಷ್ಟ ಆಯಿತು. ಆ್ಯಂಡ್ ಈಗ ನೀವು ಬೇರೆ ಡಯಟ್ ವ್ಲಾಗ್ಸ್ ಎಲ್ಲ ನೋಡಿದ್ರೆ ಅದರಲ್ಲಿ ಮೇಜರಾಗಿ ಯಾರಿರ್ತಾರೆ, ಅವ್ರು ಬಂದು ಆ ಮನೆ ಮೇನ್ ಆಗಿರ್ತಾರೆ. ಅಂದರೆ ಯಾರೂ ಟೀನೇಜರ್ಸ್ ಯಾರೂ ವೆಯ್ಟ್ ಲಾಸ್ ಮಾಡ್ತಿಲ್ಲ. ನಾನು ನೋಡಿರೋ ಪ್ರಕಾರ ನನಗೆ ಇದುವರೆಗೂ ಒಬ್ಬರು ಕೂಡ ಸಿಕ್ಕಿಲ್ಲ. ಬೇರೆ ಲ್ಯಾಂಗ್ವೇಜಸಲ್ಲಿ ಇದ್ದಾರೆ, ಒಪ್ಕೋತೀನಿ. ಬಟ್ ನಂತರ ಕಾಲೇಜ್ಗೆ ಹೋಗಿ ಬಂದು ಈ ರೀತಿ ಎಲ್ಲ ಮಾಡೋರು ನನಗೊಬ್ಬರು ಸಿಕ್ಕಿಲ್ಲ. ಏನಿದ್ರು ಮನೇಲಿ ಹೌಸ್ ವೈಫ್ ಇರ್ತಾರಲ್ಲ, ಆ ರೀತಿ ಇದೆ. ಸೊ ಆ ರೀತಿ ಇದ್ದಾಗ ಅವ್ರಿಗೆ ಏನು ಬೇಕೋ ಅದನ್ನು ಅವ್ರು ಮಾಡ್ಕೋತಾರೆ. ಬಟ್ ನಾನು ಈ ಮನೇಲಿ ಮಗಳಷ್ಟೇ. ಸೊ ನಾನಿಲ್ಲಿ ಏನೋ ಆ್ಯಕ್ಷನ್ಸ್ನ ತೊಗೊಳಕ್ಕಾಗಲ್ಲ ನನಗೆ. ಸೊ ನಂಗೆ ಅದು ಆ ಟೈಮ್ ಕೂಡ ಇಲ್ಲ. ನಮ್ಮ ಮನೇಲಿ ಒಂದು ತಕ್ಕ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ, ಕೆಲವೊಂದು ವಿಚಾರದಲ್ಲಿ ಬೈತಾರೆ. ಸೊ ಅವ್ರಿಗೂ ಕೂಡ ಭಯ ಇರುತ್ತಲ್ಲ, ಇವಳೇನು ಇಷ್ಟ ಇಷ್ಟು ತಿಂತಾಳೆ, ಆಮೇಲೆ ಹಾಸ್ಪಿಟ್ಲಿಗೆ ಹೋದರೆ ಸುಮ್ಮನೆ ಖರ್ಚಾಗುತ್ತೆ ಆ ರೀತಿಯಾಗೆಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಹೇಗೆ ಗೊತ್ತಾ, ಕೆಲವೊಬ್ಬರು ಎಷ್ಟೇ ತಿನ್ನಲಿ ಏನೇ ಮಾಡಲಿ ಒಂದು ವಾಕಿಂಗ್ ಸಹಿತ ಮಾಡಲ್ಲ. ನಮ್ಮ ಕಾಲೇಜಲ್ಲಿ ಸಣ್ಣಕ್ಕಿರೋರು ಕೂಡ ನನ್ನ ಕ್ಲಾಸ್ಮೇಟ್ಸೇ ಲಿಫ್ಟಲ್ಲಿ ಬರ್ತಾರೆ, ನಾನು ಸ್ಟೆಪ್ಸಲ್ಲಿ ಬರ್ತೀನಿ ಗೊತ್ತಾ, ಸ್ಟೆಪ್ಸ್ ಹತ್ಕೊಂಡು ಬರ್ತೀನಿ. ಹೇಗಿದೆ ಅಂದರೆ ನಾನು ಹೇಳೋದು ನಿಮಗೆ ಕೆಲವೊಂದು ಅರ್ಥ ಆಗದೆ ಇರ್ಬೋದು, ಅಂದರೆ ನಾನು ಕಾಲೇಜ್ಗೆ ಮನೆಗೆ ಹೇಗೆ ಓಡಾಡ್ತೀನಿ ಅಂತ. ಇಲ್ಲಿಂದ ನಾನು ಕಾಲೇಜ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಬಸ್ ಸ್ಟಾಪ್ಗೆ ಹೋಗೋಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಇದೆ. ಬೆಳಗ್ಗೆ ಹೊತ್ತೇನೋ ನಮ್ಮವ್ವ ಬಿಡ್ತಾರೆ, ಓಕೆನಾ, ಅದೇನು ಟೆನ್ಷನ್ ಇಲ್ಲ. ಅಲ್ಲಿಂದ ನಾನು ಬಸ್ ಹತ್ಕೊಂಡು ಇನ್ನೊಂದು ಬಸ್ ಸ್ಟಾಪ್ಗೆ, ಅಂದರೆ ನಮ್ಮ ಕಾಲೇಜ್ ಇರುವಂಥ ಏರಿಯಾ ಬಸ್ ಸ್ಟಾಪಲ್ಲಿ ನಾನು ಇಳ್ಕೊಂಡು ಅಲ್ಲಿಂದ ಬರೋಬ್ಬರಿ ಒಂದು 15 ಮಿನಿಟ್ಸ್ ಆಗುತ್ತೆ. ನಾನು ತೀರಾ ಅಂದರೆ ತೀರಾ ನಿಧಾನವಾಗಿ ಹೋಗ್ತೀನಿ, because ಆ ಬಾಡಿ ವೆಯ್ಟ್ ಇದೆಯಲ್ಲ ಅದು ಸಪೋರ್ಟ್ ಮಾಡಲ್ಲ. ಅದಕ್ಕೇ ತೀರಾ ಅಂದರೆ ತೀರಾ ನಿಧಾನಕ್ಕೆ ಅದು ಹಿಂಗಿರೋದು, ಹಿಂಗೆ ಹಿಂಗಿರೋದು. ನಾನು ಅಲ್ಲಿಂದ ಹತ್ಕೊಂಬರ್ತೀನಿ ಅಂದರೆ ಹಿಂಗೆ ಹತ್ಕೊಂಡು ಹೋಗ್ಬೇಕು ಈ ಥರ. ಅದು ಬಾಡಿ ಸಪೋರ್ಟ್ ಮಾಡಲ್ಲ, ಆಗೋದು ಇಲ್ಲ ಹೋಗೋಕ್ಕೆ. ಆದರೂ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಹೋಗ್ತೀನಿ ನಾನು. ನಾನು ಹೋಗಿ ರೀಚ್ ಆಗೋಷ್ಟ್ರಲ್ಲಿ 8:40 ಆಗುತ್ತೆ. ಸೊ ಅಷ್ಟು ಹೋಗ್ಕೊಂಡು ಅಲ್ಲಿಂದ ಹೋದ್ಮೇಲೆ 4, 5, 6 ಫ್ಲೋರ್ ಹತ್ತಬೇಕು ನಮ್ಮ ಕ್ಲಾಸ್ಗೆ ಹೋಗ್ಬೇಕಂದ್ರೆ. ಲಿಫ್ಟ್ ಇದೆ, ಬಟ್ ಲಿಫ್ಟ್ ನಾವು ಯೂಸ್ ಮಾಡೋ ಹಾಗಿಲ್ಲ, ಕದ್ದು ಮುಚ್ಚಿ ಒಬ್ಬೊಬ್ಬರು ಯೂಸ್ ಮಾಡ್ತಾರೆ. ನಾನು ಯೂಸ್ ಮಾಡಲ್ಲ, ನಂಗೆ ಯೂಸ್ ಮಾಡೋಕ್ಕೆ ನೀಟಾಗಿ ಬರೋದು ಇಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ನನಗೆ ಸ್ಟೆಪ್ಸ್ ಕಂಪ್ಲೀಟ್ ಆಗಬೇಕಲ್ವ, ಸೊ ಮೆಟ್ಲು ಹತ್ತೋದ್ರಿಂದನೂ ಕೂಡ ಸ್ಟೆಪ್ಸ್ ಕಂಪ್ಲೀಟ್ ಆಗುತ್ತಲ್ವ. ಆದರೂ ಒಂದು ಸ್ಟೇರ್ಗೆ ಅಂದರೆ ಒಂದು ಏನಂತಾರೆ, ಒಂದು ಫ್ಲೋರ್ಗೆ ಹೋದಾಗ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗ್ತೀನಿ. ಕೆಲವೊಂದು ಸಲ ನಿಂತ್ಕೊಳ್ಳೋದು ಇಲ್ಲ, ಹಾಗೆ ಹೋಗ್ಬಿಡ್ತೀನಿ. ಅಲ್ಲಿ ಬಯೋಮೆಟ್ರಿಕ್ ಹೋಗಿ ಕ್ಲಾಸ್ಗೆ ಹೋಗ್ತೀನಿ. ಇನ್ನು ಬರ್ಬೇಕಾದ್ರೆ ಸೇಮ್ ಪ್ರೊಸೀಜರ್, ಮೆಟ್ಲು ಹತ್ಕೊಂಡು ಬಂದು ಅಲ್ಲಿಂದ ಬಸ್ ಸ್ಟಾಪ್ಗೆ ಹೋಗಿ, ನೆಕ್ಸ್ಟ್ ಆ ಬಸ್ ಸ್ಟಾಪಿಂದ ನಮ್ಮ ಬಸ್ ಸ್ಟಾಪಿಗೆ ಬಂದು ಅಲ್ಲಿಂದ ಬೆಳಗ್ಗೆ ಹೊತ್ತು ನಮ್ಮಪ್ಪ ಬಿಡ್ತಾರಲ್ಲ ಆ ದಾರಿಗೆ ನಾನೇ ನಡ್ಕೊಂಡು ಬರಬೇಕು. ಆಗಲ್ಲ, ಎಷ್ಟು ಬೆಳಗ್ಗೆಯಿಂದ ನಡೆದಿರ್ತೀನಿ ನಾನು, ಆಗಲ್ಲ.
ಸೊ ಅಷ್ಟು ನಡೆದಿರ್ತೀನಿ. ಮತ್ತು ನಮ್ಮನೆ ಬಿಲ್ಡಿಂಗ್ ಬಂದಾಗ ನಮ್ಮನೆ ಬಿಲ್ಡಿಂಗ್ ಬಂದು 3ನೇ ಫ್ಲೋರಲ್ಲಿ ಇರೋದು, ಅಲ್ಲಿಗೆ ಮತ್ತೆ ಹತ್ತಬೇಕು. ಎಷ್ಟು ಗೊತ್ತಾ? ಸೊ ಆ್ಯಂಡ್ ಕಾಲೇಜಲ್ಲಿ ಏನೋ ಆ ಮಟ್ಟಿಗೆ ಏನು ಎಜುಕೇಷನ್ ಸಿಗ್ತಾ ಇಲ್ಲ ನನಗೆ. ನಾನು I literally choosed very wrong college. So 5-6 college ನೋಡಿದ್ದೆ, ಕೊನೆಗೆ ಬಂದು ಯಾವುದೋ ಹಳ್ಳಕ್ಕೆ ಬಿದ್ದುಬಿಟ್ಟಿದ್ದೀನಿ. ಆದರೆ ಅದರಲ್ಲಿ ಆಗ್ತಿರೋ ಒಂದೇ ಅಡ್ವಾಂಟೇಜ್ ಅಂದರೆ ಅದೇ ವಾಕಿಂಗ್ ಆಗ್ತಾಯಿದೆ, ಹಾಗೆಯೇ ಓಡಾಡೋದು ಕಲ್ತಿದ್ದೀನಿ. ಸೊ ಎಲ್ಲಿಂದ ಎಲ್ಲಿಗೆ ಹೊಟ್ಟೋದೆ ಅಲ್ವಾ? ಹಾಂ, ಸಣ್ಣ ಇರೋರು ಬಂದು ಆ ರೀತಿಯಾಗಿರುತ್ತೆ, because ಅವರಲ್ಲಿ ಮೆಟಬಾಲಿಸಮ್ ಜಾಸ್ತಿ ಇರುತ್ತೆ ಅಂತ. ಸೊ ನನಗಂತೂ ಹೇಗೆ ಅನಿಸ್ಬಿಟ್ಟಿದೆ ಅಂದರೆ, ಈ ಜನ್ಮದಲ್ಲಿ ನಾನು ಸಣ್ಣ ಆಗ್ತೀನಾ ಅಂತ ಅನ್ನಿಸ್ಬಿಟ್ಟಿದೆ ನನಗೆ ಆ ರೀತಿಯಾಗಿ. ಇನ್ನು ನಿನ್ನೆ ಯಾಕೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ಅಂದರೆ, ಒಂದು 8 ಗಂಟೆ ಮೇಲೆ ಆಗೋಯಿತು. ಇನ್ನು ಮಸಾಲೆ ಪುರಿ ಎಲ್ಲ ತಿನ್ನೋ ಅಷ್ಟ್ರಲ್ಲಿ ನಾನು ಕಡಿಮೆನೇ ತಿಂದೆ ಯೂಶ್ವಲಾಗಿ, ಗೊತ್ತಿಲ್ಲ ಏನೋ ಒಟ್ನಲ್ಲಿ ತಿಂದೆ ಆಯಿತಾ. ಅವ್ರು ತಂದಾಗ ನನಗೂ ಅವಾಯ್ಡ್ ಮಾಡೋಕ್ಕಾಗಲ್ಲ ಆಯಿತಾ. ಸೊ ಟೀನೇಜರ್ಸಲ್ಲಿ ಕನ್ನಡದಲ್ಲಿ ಈ ಥರ ಜರ್ನಿ ಇಟ್ಕೊಂಡು ವೆಯ್ಟ್ ಲಾಸ್ ಮಾಡ್ತಿರೋದಂದ್ರೆ ನನಗಿನ್ನೂ ಸಿಕ್ಕಿಲ್ಲ. ಬೇರೆಯವ್ರು ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನಂತೂ ಯಾರನ್ನೂ ನೋಡಿಲ್ಲ ಆಯಿತಾ ಈ ರೀತಿಯಾಗಿ. ಬೇರೆ ಎಲ್ಲ ವೆಯ್ಟ್ ಲಾಸ್ ಮಾಡೋರು ಅವರೇ ಮೇನಾಗಿರ್ತಾರೆ, ಅವ್ರಿಗೆ ಏನು ಬೇಕು ಅದು ಮಾಡ್ಕೋತಾರೆ. ನನಗೆ ಆ ಥರ ಆಪರ್ಚುನಿಟೀಸ್ ಇಲ್ಲ. ಇದ್ದರೂ ಸಹಿತ ನನಗೆ ಟೈಮ್ ಇಲ್ಲ. ನಾನು ಬರೋದೇ 4:30 ಆಗುತ್ತೆ. ಸೊ ಆದರೂ ಒಂದು ಅರ್ಧ ಗಂಟೆ, 4:30 ಅಲ್ಲ 4 ಗಂಟೆ ಆಗುತ್ತೆ. ಅರ್ಧ ಗಂಟೆ ಫೋನ್ ನೋಡ್ತೀನಿ, ಅದಾದಮೇಲೆ ವಾಕಿಂಗ್ ಅದು ಇದು ಎಲ್ಲ. ಸೊ ಮನೆಯವ್ರಿಗೆ ಏನು ಮಾಡಿರ್ತೀನಿ ಅದನ್ನೇ ತಿನ್ನಬೇಕು. ಅದರಲ್ಲಿ ಆದಷ್ಟು ರೈಸ್ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಅದಾದಮೇಲೆ 8 ಗಂಟೆ ಮೇಲೆ ಆಗೋಯ್ತಾ. ಸೊ 8 ಗಂಟೆ ಮೇಲೆ ನನಗೊಂಥರ ನೆಗೆಟಿವ್ ಥಾಟ್, ಅಯ್ಯೋ ಹೋಗು ಈಗ ಯೂಟ್ಯೂಬ್ ವೀಡಿಯೋಸ್ ಹಾಕಿದ್ರೆ ಅದರಲ್ಲೂ ವ್ಯೂಸ್ ಬರ್ತಾಯಿಲ್ಲ ಆಯಿತಾ. ಡೇ 1 ಏನು ವೀಡಿಯೋ ಹಾಕಿದ್ದೆ ಅದಕ್ಕೆ ಒಂದು 14 ವ್ಯೂಸ್ ಬಂದಿದೆ ಚೆನ್ನಾಗಿ. ಸೊ ಅದಾದಮೇಲೆ ಬಿಡು, ಎಷ್ಟು ಗಂಟೆಗೆ ಆಗುತ್ತೋ ಅಷ್ಟು ಗಂಟೆಗೆ ತಿನ್ನೋಣ ಅಂದ್ಕೊಂಡು ಸುಮ್ಮನೆ ಆಗೋದೆ. ನಾನು ಏನು ವೀಡಿಯೋನೂ ಮಾಡಲಿಲ್ಲ. ಆಮೇಲೆ ನಮ್ಮ ಅಕ್ಕ ಬಂದರು, ಎಲ್ಲ ಹಚ್ಚಿಟ್ಟಿದ್ದೆ. ನಮ್ಮ ಅಕ್ಕ ಪಲ್ಯ ಮಾಡಿದ್ರು, ನಮ್ಮಮ್ಮ ರೊಟ್ಟಿ ಹಾಕಿದ್ರು. ಒಂದು 9:30ಗೆ ತಿಂದೆ. ಸೊ ಅದನ್ನು ಇನ್ನೇನು ವೀಡಿಯೋ ಮಾಡಲಿ, ಇವತ್ತೇ ಲಾಸ್ಟು, ನಾನು ಮತ್ತೆ ವೀಡಿಯೋ ಮಾಡೋಕ್ಕೋಗಲ್ಲ. ನನಗೇನು ಡೇ 2 ವೀಡಿಯೋ ಹಾಕಿದ್ದೆ, ಅದಕ್ಕೂ ಕೂಡ ವ್ಯೂಸ್ ಬಂದಿರಲಿಲ್ಲ. ಆಮೇಲೆ ಊರಿಂದು ಪಾರ್ಟ್ 2 ವೀಡಿಯೋ ಹಾಕಿದ್ದೆ, ಅದು ನಾನೇನು ನೋಡಿರಲಿಲ್ಲ. ಸೊ ಒಂಥರ ಏನೋ ಬೇಜಾರಾಗೋಯಿತು ನನಗೆ. ಸೊ ಬಿಡು, ಇನ್ನೇನು ವೀಡಿಯೋ ಮಾಡ್ಕೊಳ್ಳೋದು, ನಾನು ನಾಳೆಯಿಂದ ಏನು ವ್ಲಾಗ್ಸ್ ಹಾಕಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಊಟ ಎಲ್ಲ ಆಯಿತು. ಸೊ ಹಾಗೆ ಫೋನ್ ನೋಡ್ತಿದ್ದೆ, ನೋಡೋಣ ಇವತ್ತು ಡೇ 2 ವೀಡಿಯೋ ಹಾಕಿದ್ದೀನಿ ಎಷ್ಟು ವ್ಯೂಸ್ ಬಂದಿದೆ ಅಂತ ನೋಡೋಣ ಅಂತ ತೆಗೆದೆ ಯೂಟ್ಯೂಬ್ ಸ್ಟುಡಿಯೋ. ಸೊ ಅದರಲ್ಲಿ 6 ಸಬ್ಸ್ಕ್ರೈಬರ್ ಇದ್ದವರು 7 ಸಬ್ಸ್ಕ್ರೈಬರ್ ಆಗಿಬಿಟ್ಟಿದ್ರು. ನಾನು ಫುಲ್ಲು ಶಾಕು, ಖುಷಿ ಆಗೋಯಿತು. Because ಆ 6 ಸಬ್ಸ್ಕ್ರೈಬರ್ ಏನಿದ್ದಾರೆ ಅದರಲ್ಲಿ 2ರಿಂದ 3 ಸಬ್ಸ್ಕ್ರೈಬರ್ ಅಂತೂ ನನಗೆ ಬಂದಿರೋದು ಶಾರ್ಟ್ಸಿಂದ. ಶಾರ್ಟ್ಸಲ್ಲಿ ಏನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ ಅದರಿಂದ ಬಂದಿರೋದು.
For the very first time. ಗೊತ್ತಿಲ್ಲ ನನಗೆ, ಬೇರೆ ಸಬ್ಸ್ಕ್ರೈಬರ್ ಎಲ್ಲ ನೆನಪಿಲ್ಲ ಆಯಿತಾ. 3 ತಿಂಗಳಿಂದ ನಾನು 58 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಬರೀ 7 ಸಬ್ಸ್ಕ್ರೈಬರ್. ಅದು 6 ಸಬ್ಸ್ಕ್ರೈಬರ್ ಇದ್ದರು, 6 ಬಂದು ಹೋದ ವಾರ ಆಗಿರೋದು. ಅಂಟಿಲ್ ಆ್ಯಂಡ್ ಅನ್ಲೆಸ್ 5 ಸಬ್ಸ್ಕ್ರೈಬರ್ ಇದ್ದಿದ್ದು. ಹೋದ ವಾರ ಒಬ್ಬರು ಸಬ್ಸ್ಕ್ರೈಬರ್, ನಿನ್ನೆ ರಾತ್ರಿ ಒಬ್ಬರು ಸಬ್ಸ್ಕ್ರೈಬರ್. ಹಾಗೆ ನನಗೆ ಡೇ 2 ವ್ಲಾಗಿಗೆ ಏನು ಅಷ್ಟು ವ್ಯೂಸ್ ಬಂದಿಲ್ಲ, ಬರೀ ಒಬ್ಬರೇ ನೋಡಿರೋದು. ಊರಿನ ವ್ಲಾಗ್ ಏನು ಅಪ್ಲೋಡ್ ಮಾಡಿದ್ದೆ ಪಾರ್ಟ್ 2 ಅಂತ, ಅದಕ್ಕೆ ನನಗೆ ವ್ಯೂಸ್ ಬಂದಿರೋದು 5 ವ್ಯೂವರ್ಸ್ ನೋಡಿದ್ದಾರೆ. ಸೊ ಖುಷಿ ಆಯಿತು. ಸೊ ಅಲ್ಲಿಂದ ಇಲ್ಲ ನಾನು ವೀಡಿಯೋ ಮಾಡಬೇಕು, ಸೊ ಅಂದರೆ ತಾಳ್ಮೆ ಇರಬೇಕು, ಆ ತಾಳ್ಮೆ ನನಗಿಲ್ಲ. ಹಾಗೆ ಇದು ಈ ರೀತಿಯಾಗೆಲ್ಲ ಆಗುತ್ತಲ್ಲ, ಸೊ ಅದಕ್ಕೊಂದು ಸ್ವಲ್ಪ ಬೇಜಾರಾಗಿತ್ತು. ಆ್ಯಂಡ್ ನಾನಿವತ್ತು ವೀಡಿಯೋ ಮಾಡ್ತಾಯಿದ್ದೀನಿ, ಈ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದರೆ ನಿನ್ನೆ ಬಂದಂತಹ ಆ ಸಬ್ಸ್ಕ್ರೈಬರ್ಗೆ ಅವ್ರು ಯಾರು ಏನು ಅಂತ ಗೊತ್ತಾಗೋದಿಲ್ಲ, ಜಸ್ಟ್ ನಮಗೆ ಕೌಂಟ್ ತೋರಿಸುತ್ತೆ ಅಷ್ಟೇ. ಸೊ ಅವರೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ಇದೆಲ್ಲ ನಿಮ್ಮಿಂದನೇ. Thank you for watching. ನೀವೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ನಿಮ್ಮ ಪ್ರೀತಿಗೆ ನಾನು ಎಂದಿಗೂ ಚಿರಋಣಿ ಅಂತ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಷ್ಟಪಡ್ತಿದ್ದೀನಿ, ಹೇಳ್ಕೊಳಕ್ಕಾಗಲ್ಲ, ಒಂದೊಂದನ್ನು ಎಕ್ಸ್ಪ್ರೆಸ್ ಕೂಡ ಮಾಡೋಕ್ಕಾಗಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ರೀತಿಯಾಗಿತ್ತು ಡೇ 3. ಡೇ 4 ಬಂದು ಸಂಡೇ. ಸಂಡೇ ಕೇಳಬೇಕಾ? ಆ್ಯಂಡ್ ಈ ವಿಡಿಯೋ ಮಾಡ್ತಿರೋದು ಕೂಡ ಸಂಡೇನೇ. ಸಂಡೇ ಈಗ 6 ಕರೆಕ್ಟಾಗಿ. ಇಷ್ಟೊತ್ತಿಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು. ಪರವಾಗಿಲ್ಲ, ಒಂದು 6:30 ಆಗುತ್ತೆ, ಪರವಾಗಿಲ್ಲ. ಸೊ ಹೌದಲ್ವಾ, ನಿನ್ನೆ ವಿಡಿಯೋ ಇವತ್ತು ನಾನು ಅಪ್ಲೋಡ್ ಮಾಡಬೇಕು. ಸೊ ಇವತ್ತು ಅದು ನೆಕ್ಸ್ಟ್ ಕಂಟಿನ್ಯೂ ಮಾಡೋಕೆ ನನ್ನ ಹತ್ರ ಕ್ಲಿಪ್ಪಿಂಗ್ ಇಲ್ಲ, ಆ ಕಾರಣದಿಂದ ಏನಾಯಿತು ಎತ್ತಾಯಿತು ಅಂತ ಹೇಳ್ತಾ ಇದ್ದೀನಿ. ಸೊ ಸಾಕು ಗೈಸ್, ವಿಡಿಯೋ ಲೆಂತಿ ಆಗ್ತಾ ಇದೆ. So yeah, thank you for watching. Day 4 ವೀಡಿಯೋಗೆ ಎಲ್ಲ ಕಾಯ್ತಾ ಇರಿ. ಡೇ 4 ಏನೆಲ್ಲ ವೆಯ್ಟ್ ಲಾಸ್ ಆಗುತ್ತೆ ಏನು ಎತ್ತ ನೋಡಿ. ಆ್ಯಂಡ್ ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ 12 ಗಂಟೆ ಆಯಿತು. ಇನ್ನೇನು ನಾಳೆ ಸಂಡೇ ಅಲ್ವಾ, ಲೇಟಾಗಿ ಎದ್ರೆ ಆಗುತ್ತೆ ಬಿಡು, ಹೇಗಿದ್ರು 7 ಅವರ್ಸ್ ಸ್ಲೀಪ್ ಆಗುತ್ತೆ ಅಂತ ಅಂದ್ಕೊಂಡೆ. ನೋಡಿ ಸಂಡೇ ವ್ಲಾಗಲ್ಲಿ ವೆಯ್ಟ್ ಎಷ್ಟಾಯಿತು, ಏನಾಯಿತು ಎತ್ತ ಎಲ್ಲ. So thank you for watching guys, thank you.